ನನ್ನ ಹೆಸರು ಡಾಕ್ಟರ್ ಬಸವರಾಜ್ ಕುರುವರ್ ಅಂತ ಹೇಳಿ, ಯತೀಂದ್ರ ಅಭಿಮಾನಿ ಬಳಗದ ಪ್ರಮುಖರು. ನಮ್ಮ ಜೊತೆಗೆ ನನ್ನ ಬಲಬದಿಯಲ್ಲಿ ಕಾರ್ತಿಕ್ ಉಪ್ಪಾರ್, ಇಮಾಮ್ ಸಾಬ್ ಜಾಫರ್, ಡಾಕ್ಟರ್ ಜಗದೀಶ್ ಸರಿಕರ್ ಹಾಗೂ ಸೋಮನಾಥ್ ಹೆಡೆ. ನಾವು ಸುದ್ದಿಗೋಷ್ಠಿ ಮಾಡುವ ಮೂಲ ಉದ್ದೇಶ, ನಮ್ಮ ನೆಚ್ಚಿನ ನಾಯಕರು, ಯುವ ಮುತ್ಸದ್ದಿ ನಾಯಕರು, ಸುಶಿಕ್ಷಿತ, ಸುಸಂಸ್ಕೃತ, ವೈದ್ಯ ವೃತ್ತಿಯನ್ನು ನಿಭಾಯಿಸಿರ್ತಕ್ಕಂಥ ವರ್ಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ನಾಮನಿರ್ದೇಶನ ಮಾಡುವಂತೆ ಆಗ್ರಹಿಸಿ ಇವತ್ತು ಬಾಗಲಕೋಟೆ, ಚಿಕ್ಕೋಡಿ, ಬೆಳಗಾಂ, ಗದಗ, ಧಾರವಾಡ ವಿಭಾಗದಿಂದ ಪ್ರಮುಖರು, ಅವರ ಅಭಿಮಾನಿಗಳ ಬಳಗದ ಪ್ರಮುಖರು ಇವತ್ತಿಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡ್ತಿದ್ದಾರೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಯುವಕರನ್ನ ರಾಜ್ಯಾದ್ಯಂತ ಆಕರ್ಷಿಸಬಲ್ಲ ಒಬ್ಬ ಸಮರ್ಥ ನಾಯಕರು, ಆಮೇಲೆ ಇಂಟೆಲೆಕ್ಚುಯಾಲಿಟಿಯನ್ನು ಹೊಂದಿರತಕ್ಕಂಥವರು, ಜೊತೆ ಜೊತೆಗೆ ಪಕ್ಷಕ್ಕೆ ಭವಿಷ್ಯದಲ್ಲಿ ಮತಗಳಿಕೆಯ ಪ್ರಮಾಣವನ್ನು ಹೆಚ್ಚಿಸಬಲ್ಲಂಥ ಓರ್ವ ಸಮರ್ಥ ನಾಯಕರು. ಈ ಕಾರಣದಿಂದಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಒತ್ತಾಯಿಸ್ತೇವೆ. ಒತ್ತಾಯಿಸಲಿಕ್ಕೆ ಐದು ಪ್ರಮುಖ ಅಂಶಗಳನ್ನ ನಾವು ಇಲ್ಲಿ ಹೇಳ್ತೇವೆ. ಮಾಜಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ವಿಧಾನ ಪರಿಷತ್ ಸ್ಥಾನಕ್ಕೆ ನಾಮನಿರ್ದೇಶನ ಮಾಡುವುದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಆಗ್ತಕ್ಕಂಥ ಲಾಭಗಳನ್ನು ನಾವಿಲ್ಲಿ ನೋಡೋಣ. ಒಂದು, ಬಿಜೆಪಿ ಕೇಂದ್ರ ನಾಯಕರನ್ನ ಪ್ರಶ್ನಿಸುವ ಹಾಗೂ ಅವರ ಪ್ರಶ್ನೆಗಳಿಗೆ ಕರಾರುವಕ್ಕಾಗಿ ಉತ್ತರಿಸಬರ್ತಕ್ಕಂಥ ಸಮರ್ಥ ನಿರ್ಭೀಡೆಯ ನಾಯಕರವರು. ಜೊತೆಗೆ ಎರಡನೇದು, ಸುಶಿಕ್ಷಿತ, ಸುಸಂಸ್ಕೃತ, ಸಜ್ಜನ, ಪ್ರಬುದ್ಧ ರಾಜಕಾರಣಿ, ಸೈದ್ಧಾಂತಿಕ ಸ್ಪಷ್ಟ ನಿಲುವು ಉಳ್ಳವರು, ಸಾಮಾಜಿಕ ಬದ್ಧತೆ, ಸಾಮಾಜಿಕ ನ್ಯಾಯ ಪರಿಪಾಲನೆ ಮಾಡುವ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಮೂರು, ಶಾಸಕರಾಗಿ ಕ್ಷೇತ್ರದ ಅಭಿವೃದ್ಧಿಯ ಅನುಭವವನ್ನು ಹೊಂದಿರತಕ್ಕಂಥವರು, ರಾಜ್ಯಾದ್ಯಂತ ತಮ್ಮದೇ ಆಗಿರ್ತಕ್ಕಂಥ ಯುವ ಅಭಿಮಾನಿ ಪಡೆಯನ್ನು ಹೊಂದಿರತಕ್ಕಂಥವ್ರು. ನಾಲ್ಕು, ಸಂಘಟನಾತ್ಮಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಂಘಟನೆಯನ್ನು ಬಲಗೊಳಿಸುವಲ್ಲಿ ಪಾತ್ರವಹಿಸಬಹುದಾದಂಥ ಚತುರ ನೇತಾರರು, ರಾಜ್ಯಾದ್ಯಂತ ಯುವಕರನ್ನು ಆಕರ್ಷಿಸಬರ್ತಕ್ಕಂಥ ಒಬ್ಬ ಸಮರ್ಥ ನಾಯಕ, ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಪಡೆಯನ್ನು ಹೊಂದಿದವರು.
ವಿಶೇಷವಾಗಿ ನಾನು ಕೋಟ್ ಮಾಡಿ ಹೇಳ್ತೇನೆ, ಚುನಾವಣಾ ಚಾಣಕ್ಯರು, ಚುನಾವಣಾ ಚಾಣಕ್ಯರು ಅಂತ ಕರೀತಕ್ಕಂಥ ಸಂದರ್ಭದಲ್ಲಿ ಕಳೆದ ವರ್ಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅತಿರಥ ಮಹಾರಥರೆನಿಸಿಕೊಂಡಿರ್ತಕ್ಕಂಥ ಚುನಾವಣಾ ಚಾಣಕ್ಯರಾಗಿರ್ತಕ್ಕಂಥ ತಮ್ಮಷ್ಟಕ್ಕೆ ತಾವು ಹೇಳ್ಕೊಳ್ತಕ್ಕಂಥ BL ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯವರಾಗಿರ್ತಕ್ಕಂಥ BL Santosh ಅವರು ಚುನಾವಣಾ ದೃಷ್ಟಿಯಿಂದ ವರ್ಣಾ ಕ್ಷೇತ್ರದಲ್ಲಿಯೇ ಬೀಡು ಬಿಟ್ಟಿದ್ದರು. ಅವರ ಎಲ್ಲ ತಂತ್ರಗಳು ತಲೆಕೆಳಗಾಗುವಂತೆ ಮಾಡಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ತಮ್ಮ ಸ್ವಂತ ಚುನಾವಣಾ ತಂತ್ರಗಳನ್ನ ಬಳಸಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತಗಳಿಂದ ವರ್ಣಾ ವಿಧಾನಸಭೆಯನ್ನು ಗೆಲ್ಲಿಸಿಕೊಟ್ಟಿರ್ತಕ್ಕಂಥ ಒಬ್ಬ ಸಮರ್ಥ ನಾಯಕ, ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಲಭ್ಯವಾಗಿರ್ತಕ್ಕಂಥ ವಿರಳ ವಿಶಿಷ್ಟವಾಗಿರ್ತಕ್ಕಂಥ ಚುನಾವಣಾ ತಂತ್ರಜ್ಞ. ಸೊ ಇದಷ್ಟೇ ಅಲ್ಲದೆ ಕರ್ನಾಟಕದ ಬಗ್ಗೆ ಅವರಿಗಿರ್ತಕ್ಕಂಥ ಭವಿಷ್ಯದ ಸುಸ್ಥಿರ ಅಭಿವೃದ್ಧಿ, ಕರ್ನಾಟಕದ ಅಭಿವೃದ್ಧಿಯ ದೂರ ದೃಷ್ಟಿಕೋನ, ಈ ವಿಚಾರಗಳನ್ನು ಹೊಂದಿರತಕ್ಕಂಥ ಪ್ರಬುದ್ಧ ನಾಯಕರಾಗಿದ್ದಾರೆ ಅವರು. ಹೀಗಾಗಿ ಅವರಿಗೆ ಕಾಂಗ್ರೆಸ್ ಪಕ್ಷ ವಿಧಾನ ಪರಿಷತ್ಗೆ ಅವಕಾಶ ಮಾಡಿಕೊಡೋದ್ರಿಂದ ಸಂಘಟನಾತ್ಮಕವಾಗಿ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೊಂದಿದ್ದಾರೆ. ಹೀಗಾಗಿ ನಮ್ಮ ಒತ್ತಡ ಕಾಂಗ್ರೆಸ್ ಪಕ್ಷಕ್ಕೆ ಏನು ಅಂತಂದರೆ, ಒಬ್ಬ ಸಮರ್ಥ ನಾಯಕ, ವಿಶೇಷವಾಗಿ ಯುವಕರು ಕಾಂಗ್ರೆಸ್ ಪಕ್ಷದಿಂದ ವಿದ್ಯಾವಂತರು, ವೃತ್ತಿಪರರು ಸ್ವಲ್ಪ ದೂರವಾದ ಸಂದರ್ಭದೊಳಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನಂತಹ ಮಹಾ ಮೇಧಾವಿ ವೃತ್ತಿಪರರನ್ನು ಹಾಗೂ ಹೈಲಿ ಇಂಟೆಲೆಕ್ಚುವಲ್, ಹೈಲಿ ಕ್ವಾಲಿಫೈಡ್ ಪದವೀಧರರನ್ನು ಗುರುತಿಸಿ ಅವರತ್ತ ಇವತ್ತು ವೃತ್ತಿಪರರು ಆಕರ್ಷಿತರಾಗಿ, ವಿಶೇಷವಾಗಿ ಯುವ ಸಮುದಾಯ ಆಕರ್ಷಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ 2023ರ ಚುನಾವಣೆಯಲ್ಲಿ ಅವರ ಗುಪ್ತಗಾಮಿನಿಯಂತೆ ಯುವ ಪಡೆ ಕಾಂಗ್ರೆಸ್ ಗೆಲುವಿಗಾಗಿ ಕೆಲಸ ಮಾಡಿದೆ. ಮೊನ್ನೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರನ್ನು ಒಳಗೊಂಡಂತೆ, ದಕ್ಷಿಣ ಕರ್ನಾಟಕವನ್ನು ಒಳಗೊಂಡಂತೆ ಉತ್ತರ ಕರ್ನಾಟಕದ ವಿವಿಧ ಕ್ಷೇತ್ರಗಳಿಗೆ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಸಂಚರಿಸಿ ಪಕ್ಷದ ಗೆಲುವಿಗಾಗಿ ತಮ್ಮದೇ ಕಾರ್ಯಪಡೆಯ ಮೂಲಕ ಕಾಂಗ್ರೆಸ್ ಗೆಲುವಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತ ತಂದುಕೊಡುವಲ್ಲಿ ಅವರು ಬಹಳ ಪ್ರಮುಖ ಪಾತ್ರವನ್ನು ನಿರ್ವಹಿಸಲಿಕ್ಕೆ ಸಾಧ್ಯತೆ ಅದ ಅನ್ನುವಂಥ ದೃಷ್ಟಿಕೋನದೊಳಗೆ ನಾನು ತಮ್ಮ ಮೂಲಕ, ಮಾಧ್ಯಮ ಬಳಗದ ಮೂಲಕ ರಾಜ್ಯಾದ್ಯಂತ ಅವರ ಅಭಿಮಾನಿಗಳ ಇಚ್ಛೆ ಯತೀಂದ್ರ ಸಿದ್ದರಾಮಯ್ಯನವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ನೋಡುವ ಹೆಬ್ಬಯಕೆಯಾಗಿದೆ. ಮಹಾ ತ್ಯಾಗಿ. ಈಗಿನ ಕಾಲದಲ್ಲಿ ಅಧಿಕಾರಕ್ಕಾಗಿ ಹಾತೊರಿತಕ್ಕಂಥ ಸಂದರ್ಭದಲ್ಲಿ ಪಕ್ಷಕ್ಕಾಗಿ ತಮ್ಮ ಕ್ಷೇತ್ರವನ್ನು ತ್ಯಾಗ ಮಾಡಿ ಅಲ್ಲಿ ಪಕ್ಷ ಸೂಚಿಸಿರ್ತಕ್ಕಂಥ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು ಬಂದಿರತಕ್ಕಂಥ ಸಮರ್ಥ ಮೇಧಾವಿ ನಾಯಕರು. ಹೀಗಾಗಿ ಅವರ ತ್ಯಾಗ ಅಷ್ಟೇ ಅಲ್ಲದೆ ವೈಯಕ್ತಿಕವಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಭವಿಷ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಬ್ಬ ಪ್ರಬಲ ನಾಯಕನಾಗುವ ಕಾರಣಕ್ಕಾಗಿ, ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಪ್ರಮುಖ ಕಾರಣಕರ್ತರಾಗುವ ಕಾರಣಕ್ಕಾಗಿ ನಾವೆಲ್ಲ ರಾಜ್ಯಾದ್ಯಂತ ಯತೀಂದ್ರ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷವನ್ನು ಈ ಮೂಲಕ ಒತ್ತಾಯಿಸ್ತೇವೆ.